ಫೇಸ್ ಸ್ಕ್ರಬ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೀವು ಯಾವುದೋ ಒಂದು ಪ್ಯಾಕ್ ಅನ್ನ ನೀವು ಹಾಕೊಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಫೇಸ್ ಅನ್ನ ನೀವು ಕ್ಲೀನ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನೀವು ಪೊಲ್ಯೂಷನ್ ಅಲ್ಲಿ ಆಗಿರ್ಬೋದು ಅಥವಾ ಬಿಸಿಲಿಗಾಗಿರ್ಬೋದು ಹೋಗಿರ್ತೀರಾ, ಅಲ್ಲಿರುವಂತಹ ಡಸ್ಟ್ ಆಗಿರ್ಬೋದು, ಟ್ಯಾನ್ ಆಗಿರ್ಬೋದು, ಎಲ್ಲವೂ ನಿಮ್ಮ ಸ್ಕಿನ್ ಮೇಲೆ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ನೀವು ಅದ್ರ ಮೇಲೆ ಪ್ಯಾಕ್ ಹಾಕೋದ್ರಿಂದ ಯಾವುದೇ ರೀತಿಯ ಚೇಂಜಸ್ ಬರೋದಿಲ್ಲ. ಸೊ ಅದ್ರ ಬದಲು ನೀವು ಫೇಸ್ ಅನ್ನ ನೀವು ಫಸ್ಟ್ ಕ್ಲೀನ್ ಮಾಡಬೇಕಾಗುತ್ತೆ. ಕ್ಲೀನ್ ಮಾಡೋದಕ್ಕೆ ಏನ್ ಬೇಕು, ನಾವು ಸ್ಕ್ರಬ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾವು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ವೈಟ್ ಹೆಡ್ಸ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಬೇರೆ ಬೇರೆ ಏನೆಲ್ಲ ಡಸ್ಟರ್ಸ್ ಇರುತ್ತಲ್ಲ ನಮ್ಮ ಸ್ಕಿನ್ ಮೇಲೆ, ಅದು ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಅದು ಹೋಗಾದ್ಮೇಲೆ ನೀವು ಯಾವುದೇ ರೀತಿಯ ಪ್ಯಾಕ್ ಅನ್ನ ನೀವು ಯೂಸ್ ಮಾಡಬಹುದು. ಸೊ ಈ ಫೇಸ್ ಸ್ಕ್ರಬ್ ಮಾಡೋದಕ್ಕೆ ಮನೆಯಲ್ಲೇ ಇರುವ ಸಾಮಗ್ರಿಗಳನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡೋದು ಅಂಡ್ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಮನೆಯಲ್ಲೇ ಫೇಸ್ ಸ್ಕ್ರಬ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಓಟ್ಸ್ ಪೌಡರ್, ಬಾಳೆಹಣ್ಣು, ಜೇನುತುಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಫೇಸ್ ಸ್ಕ್ರಬ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸೊ ಈಗ ಮನೆಯಲ್ಲೇ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬೌಲ್ ತಗೊಂಡು ಬಾಳೆಹಣ್ಣನ್ನ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನಾವು ಕ್ಲೀನ್ ಆಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಯಾವುದೇ ರೀತಿಯ ಗಂಟು ಇಲ್ಲದೆ ಇರೋ ಹಾಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ಈಗ ಬಾಳೆಹಣ್ಣು ಸ್ಮ್ಯಾಶ್ ಆಗಿದೆ. ಇದಕ್ಕೆ ನಾನೀಗ 2 ಸ್ಪೂನ್ ಅಷ್ಟು ಓಟ್ಸ್ ಪೌಡರ್ ಅನ್ನ ಆ್ಯಡ್ ಮಾಡ್ತೀನಿ. ಸೊ ಆಗ್ಲೇ ನಾನು ಹೇಳ್ದೆ, ಓಟ್ಸ್ ಅಲ್ಲಿ ಜಿಂಕ್ ಆಗಿರ್ಬೋದು, ವಿಟಮಿನ್ B1 ಆಗಿರ್ಬೋದು, ಎಲ್ಲವೂ ಇರೋದ್ರಿಂದ ನಮ್ಮ ತ್ವಚೆಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ಇದೆರಡು ಹಾಕಾದ್ಮೇಲೆ ಫೈನಲ್ ಆಗಿ ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಜೇನುತುಪ್ಪ. ಸೊ ಈ ಮೂರನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಫೇಸ್ ಸ್ಕ್ರಬ್ ರೆಡಿ ಆಗಿದೆ. ಈ ಫೇಸ್ ಸ್ಕ್ರಬ್ ಅನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ, ನೀವು ಯಾವುದೇ ಪ್ಯಾಕ್ ಹಾಕೋದಕ್ಕೆ ಮೊದಲು ಕೂಡ ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ಆಗಿ ನೀವು ಜಸ್ಟ್ ಫೇಸ್ ಸ್ಕ್ರಬ್ ಅನ್ನ ಕೂಡ ಮಾಡಿ ಬಿಡಬಹುದು. ಈ ಫೇಸ್ ಸ್ಕ್ರಬ್ ಅನ್ನ ನೀವು ಕೈಯಲ್ಲಿ ತಗೊಂಡು ಕ್ಲೀನ್ ಆಗಿ ಮಸಾಜ್ ಮಾಡೋ ರೀತಿ ನೀವು ಸ್ಕ್ರಬ್ ಮಾಡಬೇಕಾಗತ್ತೆ. ಈ ಸರ್ಕ್ಯುಲರ್ ಮೋಷನ್ ಅಲ್ಲಿ ಕ್ಲೀನ್ ಆಗಿ ಹೀಗೆ ಒಂದು 5 to 10 minutes ನೀವು ಸ್ಕ್ರಬ್ ಮಾಡ್ತಾ ಬರ್ಬೇಕಾಗತ್ತೆ. ಮೂಗತ್ರ ಆಗಿರ್ಬೋದು, ಇಲ್ಲ ಎಲ್ಲವೂ ಬ್ಲ್ಯಾಕ್ ಹೆಡ್ಸ್ ತೆಗ್ದಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಪೋರ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಟ್ಯಾನ್ ಏನಾದ್ರೂ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅನ್ಈವನ್ ಸ್ಕಿನ್ ಟೋನ್ ಇದ್ರೆ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ. ಬರೀ ಮುಖ ಅಷ್ಟೇ ಅಲ್ಲ, ನೀವು ಕತ್ತಿನ ಭಾಗಕ್ಕೂ ಕೂಡ ಮಸಾಜ್ ಮಾಡಬೇಕಾಗುತ್ತೆ. ಸೊ ಇದನ್ನ ನೀವು ನೀಟಾಗಿ ಒಂದು 10 ರಿಂದ 15 ನಿಮಿಷ ಮಸಾಜ್ ಮಾಡಾದ್ಮೇಲೆ ನೀವು ನಾರ್ಮಲ್ ಆಗಿ ವಾಶ್ ಮಾಡಬಹುದು. ಸೊ ನೀವು ವಾಶ್ ಮಾಡಾದ್ಮೇಲೆ ಒಂದೇ ಯೂಸ್ಗೆ ಹೇಳ್ತೀರಾ ಏನೆಲ್ಲ ಚೇಂಜಸ್ ಇರುತ್ತೆ ಅಂತ. ಯಾಕಂದ್ರೆ ನಿಮ್ಮ ಸ್ಕಿನ್ ತುಂಬಾನೇ ರಿಫ್ರೆಶ್ ಆಗುತ್ತೆ, ತುಂಬಾ ಫ್ರೆಶ್ ಫೀಲ್ ಮಾಡುತ್ತೆ. ಯಾಕಂದ್ರೆ ಕೊಳೆ ಎಲ್ಲ ಹೊರಟೋಗಿರುತ್ತಲ್ಲ, ಸೊ ಫ್ರೆಶ್ ಫೀಲ್ ಮಾಡುತ್ತೆ. ಇದನ್ನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಒಂದು ವಿಸಿಬಲ್ ರಿಸಲ್ಟ್ ಅನ್ನ ನೀವು ನೋಡಬಹುದು.